ಓಂ ಗಂ ಗಣಪತೇ ನಮಃ. ಸಮಸ್ತ ಈ ಸಂಜೆ ವೀಕ್ಷಕರಿಗೆ ನಿಮ್ಮ ಆಚಾರ್ಯ ಬಾಲಸುಬ್ರಹ್ಮಣ್ಯಂ ಮಾಡುವ ನಮಸ್ಕಾರಗಳು. ಮಕರ ರಾಶಿಯಲ್ಲಿ ಜನನವಾಗಿರೋರಿಗೆ ಈ ಯುಗಾದಿ ಹಬ್ಬ ಯಾವ ರೀತಿಯಾದಂಥ ಫಲಗಳನ್ನು ಕೊಡುತ್ತೆ ಅನ್ನೋದು ನೋಡೋಣ. ಪ್ರಮುಖವಾಗಿ ಆದಾಯ 14 ಇದ್ದರೆ ವ್ಯಯವೂ ಸಹ 14 ಇರ್ತದೆ. ಹೀಗಿದ್ದಾಗ ಏನು ಮಾಡ್ತೀರಿ, ಸಂಪಾದನೆ ಮಾಡಿದ್ದೆಲ್ಲ ಖರ್ಚಾಗ್ತಾ ಇದೆ ಅಂತ ಒಂದು ಮನಸ್ಸಿಗೆ ಬರುವಂಥದ್ದು. ಆ ಕಾರಣದಿಂದ ಯೋಚಿಸಿ ಖರ್ಚು ಮಾಡಿ, ಅದು ತುಂಬ ಒಳ್ಳೆಯದಾಗುತ್ತೆ. ಇನ್ನು ಆರೋಗ್ಯ 1, ಅನಾರೋಗ್ಯ 6. ಈಗಿದ್ದಾಗಲೂ ಸಹ ಅನಾರೋಗ್ಯ ಹೆಚ್ಚಾಗಿ ಕಾಣಿಸ್ತಾ ಇರೋದ್ರಿಂದ ಆರೋಗ್ಯದ ಬಗ್ಗೆ ಸ್ವಲ್ಪ ಯೋಚಿಸಿ, ಟೈಮ್ ಟೈಮ್ಗೆ ಏನಾದರೂ ಡಾಕ್ಟರ್ ಕೊಟ್ಟಿರುವಂಥ ಮಾತ್ರೆಗಳು ಸೇವನೆ ಮಾಡುವಂಥದ್ದು, ಸ್ವಲ್ಪ ಯೋಗ ಮಾಡುವಂಥದ್ದು, ಧ್ಯಾನ ಮಾಡುವಂಥದ್ದು, ವಾಕಿಂಗ್ ಮಾಡುವಂಥದ್ದು, ಇವೆಲ್ಲ ಅತಿ ಮುಖ್ಯವಾಗಿರ್ತದೆ. ಶಾಸ್ತ್ರವೇ ಮುಖ್ಯ, ಜೊತೆಗೆ ನಾವು ಒಂದು ದಿನಚರಿಯೂ ಸಹ ಅತಿ ಮುಖ್ಯವಾಗಿರ್ತದೆ. ತದನಂತರ ರಾಜ ಪೂಜೆ 5, ರಾಜಕೋಪ 6. ಕೋಪವನ್ನು ಸಹ ಕಮ್ಮಿ ಮಾಡಿಕೊಂಡು ತಗ್ಗಿ ಬಗ್ಗಿ ನಡೆದ್ರೆ ತುಂಬ ಒಳ್ಳೆಯ ಒಂದು ಫಲಗಳನ್ನು ಕಾಣ್ತೀರಾ. ಸುಖ 3, ದುಃಖ 3, ಇವೂ ಸಹ ಒಂದು ಸಮತೋಲನವಾಗಿದೆ. ಇನ್ನು ಗ್ರಹಾದಿಗಳಿಂದ ಬರುವಂತಹ ಭಿನ್ನಾಭಿಪ್ರಾಯಗಳಾಗಿರ್ಬೋದು ಅಥವಾ ಶುಭ ಅಶುಭಗಳನ್ನು ನೋಡೋಣ. ಮಕರ ರಾಶಿಯಲ್ಲಿ ಜನನವಾಗಿರೋರು ಸ್ವಲ್ಪ ಮಾತಿನ ವಿಚಾರದಲ್ಲಿ ಯೋಚಿಸಿ ಮಾತನಾಡಿದ್ರೆ ಒಳ್ಳೆಯದು. ಯಾಕಂದರೆ ವಾಕ್ಸ್ಥಾನದಲ್ಲಿ ಶನಿ ಸ್ಥಿತನಾಗಿದ್ದಾನೆ, ರಾಶ್ಯಾಧಿಪತಿಯು ಸಹ ಅವನೇ ಆಗ್ತಾನೆ. ಸ್ವಲ್ಪ ನಾನತ್ವ ಅನ್ನೋದು ಬೆಳೆಸ್ಕೊಳ್ಳುತ್ತದೆ. ನಿಮಗೆ ಏನಾಗಿದೆ, ಗುರುವಿನ ಅನುಗ್ರಹ ಕೆಲವು ದಿನಗಳ ನಂತರ ಅದ್ಭುತವಾಗಿ ಸಿಗುತ್ತೆ. ಅದು ಒಂದು ಒಳ್ಳೆಯ ಶುಭ ಫಲಗಳನ್ನು ನಿರೀಕ್ಷಿಸ್ಬೋದು. ಸಂತಾನಕ್ಕೆ ಸಂಬಂಧಪಟ್ಟಂತಹ ಯಾರಿಗೆಲ್ಲ ಮಕ್ಕಳಾಗಿಲ್ಲೋ ಅವ್ರಿಗೆ ಒಂದು ರೀತಿಯ ಸಂತಾನಕ್ಕೂ ಅನುಕೂಲವಾಗಿ ಆಗುವಂಥ ಸಾಧ್ಯತೆ ಇರ್ತದೆ. ಇನ್ನು ಒಂದು ವಿಚಾರವನ್ನು ಗಮನ ಹರಿಸಿದ್ರೆ, ಅಕ್ಕ ತಂಗಿಯರು ಯಾರಿರ್ತಾರೋ ಅವರಲ್ಲಿ ಸ್ವಲ್ಪ ಮನಸ್ತಾಪಗಳು, ಆಸ್ತಿಯ ವಿಚಾರಗಳಲ್ಲಿ ಅಂದರೆ ಪ್ರಮುಖ ಭೂಮಿಯ ವಿಚಾರದಲ್ಲಿ ಸ್ವಲ್ಪ ವ್ಯತ್ಯಾಸಗಳನ್ನು ಕಾಣುವಂಥ ಸಾಧ್ಯತೆ ಇರ್ತದೆ. ಇದು ಸ್ವಲ್ಪ ದಿನಗಳು ಮಾತ್ರ, ಪ್ರಮುಖವಾಗಿ ವರ್ಷ ಪೂರ್ತಿ ಹೀಗೆ ಇರುತ್ತೆ ಅಂತಲ್ಲ, ಕೆಲವೊಂದು ಸಂದರ್ಭಗಳಲ್ಲಿ ಈ ರೀತಿಯಾದಂಥ ವ್ಯತ್ಯಾಸಗಳನ್ನು ಕಾಣುವಂಥ ಸಾಧ್ಯತೆ ಇರ್ತದೆ. ಜೊತೆಗೆ ಸಾಡೆ ಸಾತಿಯ ಒಂದು ಪರಿಣಾಮವೂ ಸಹ ನಿಮಗೆ ಕಂಡು ಬಂದಿರೋದ್ರಿಂದ ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳು ನಿಧಾನ ಆಗುವಂಥದ್ದು, ಆರೋಗ್ಯದಲ್ಲೂ ಸಹ ವ್ಯತ್ಯಾಸವನ್ನು ಕಾಣುವಂಥ ಸಾಧ್ಯತೆ ಇರ್ತದೆ. ಈ ರೀತಿ ಇದ್ದಾಗ ಹನುಮಂತನ ಸ್ಮರಣೆ, ಆಂಜನೇಯನ ಒಂದು ಸ್ಮರಣೆ ಮಾಡಿ, ಪರಮೇಶ್ವರ ಈಶ್ವರನೂ ಸಹ ಸ್ಮರಣೆ ಮಾಡ್ತಾ ಬನ್ನಿ. ಖಂಡಿತವಾಗಲೂ ಎಲ್ಲ ಕೆಲಸ ಕಾರ್ಯಗಳು ಸುಗಮವಾಗಿ ಸಾಗಿ ನೀವು ಯಶಸ್ಸಿನ ಹಾದಿಯನ್ನು ನೋಡ್ಬೋದು. ಎಲ್ಲರಿಗೂ ಶುಭವಾಗಲಿ.